ಹಸಿರು ಚಿಕನ್ನು.
ಹಸಿರು ಚಿಕನ್ನು. ಇನ್ನು ಬಾಯಿ ಬಿಟ್ಟು ಕೇಳ್ಬಿಟ್ರೆ ಮುಗ್ದೇ ಹೋಯ್ತು ಶಿವ ಕತೆ. ಕಳ್ಸಕ್ಕಿಟ್ಟಿರೋ ಕಾಯಿನ ಚಿಕನ್ ಸಾರ್ಗೆ ಹಾಕು ಅಂತೈತೆ. ಲಾಸ್ಟಲ್ಲಿ ಕರ್ಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕೋಬೇಕು. ನಾನು ಬಿಸಿ ಮುದ್ದೆ, pakoda, chicken sambar.
Super ಆಗುತ್ತೆ ಪಕೋಡ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ನೆನ್ನೆ ವೀಡಿಯೋ ಹಾಕ್ಲಿಲ್ಲ, ವೈಫೈ ಅದೇನೋ ನಾಯಿ ಕಚ್ಬಿಟ್ಟೈತಂತೆ. ಆ ನಾಯಿ ಯಾಕೆ ಟೆರಸ್ ಮ್ಯಾಲೆ ಹತ್ತಿತ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕಚ್ಬಿಟ್ಟು ನೆನ್ನೆಯಿಂದ ರೆಡಿ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತವ್ರೆ. ಶಿಟ್, ಕಬಾಬಲ್ಲಿ ಅಡ್ಡಿ ಬಂದೇ ಬಿಟ್ಟ.
ನಾನು ಕಬಾಬಲ್ಲಿ ಅಡ್ಡಿನಾ? ಹಂಗಾದ್ರೆ ನಾನು ಮನೆಗೆ ಬರೋದೇ ಇಲ್ಲ, ಹೋಗ್ತೀನಿ.
ಹೋದಾ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅದಕ್ಕೆ ನೆನ್ನೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಹೆಂಗೆ ಗೊತ್ತಾಗ್ತೈತೆ ಅಂದರೆ ಫ್ರೆಂಡ್ಸ್, ನೋಡಿ ಅಲ್ಲಿ ಗ್ರೀನ್ ಲೈಟ್ಗಳ ಪಕ್ಕ ರೆಡ್ ಲೈಟ್ ಆನ್ ಆಗ್ತೈತೆ. ಅದಾಯ್ತು ಆನಾ, ಹಾಂ ಅದು ವೈಫೈ ಅದೇನೆ, ಅದು ಆನ್ ಆಯಿತು ಅಂದರೆ ಪ್ರಾಬ್ಲಮ್ ಆಗೈತೆ ಅಂತ ನೆನ್ನೆಯಿಂದ ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ಆಗ್ತಾಯಿಲ್ಲ, ನಮಗಂತೂ ತಲೆನೋವೇ ಬಂದ್ಬಿಟ್ಟೈತೆ. ಮೊಬೈಲ್ಗಳು ನೆಟ್ವರ್ಕ್ ಸಿಗ್ತಾಯಿಲ್ಲ, ಮಳೆ ಆಗ್ಬಿಟ್ರೆ ಹಂಗೆ ಫ್ರೆಂಡ್ಸ್, ನೆಟ್ವರ್ಕ್ ಸಿಗಲ್ಲ, ಏನಿಲ್ಲ, ಅಯ್ಯೋ ಹುಚ್ಚಿಡ್ದಂಗೆ ಆಗ್ತೈತೆ. ಟಿವಿನ ಬಿಟ್ಟರೆ ಗತಿ ಇಲ್ಲ ಅಂದ್ಬಿಟ್ಟು ಬೆಳಗ್ಗೆಯಿಂದ ನೋಡ್ಕೊಂಡು ಕೂತಿದ್ದೆ. ಶಿವ ಚಿಕನ್ ತಂದಮೇಲೆ ಎನರ್ಜಿ ಬಂತು, ವೈಫೈಯೇ ಮರ್ತೋಯ್ತು, ಚಿಕನ್ ಹಂಗೆ ತಲೆಯಲ್ಲಿ ಕುತ್ಬಿಟ್ಟೈತೆ, ಏನಾದರೂ ಮಾಡು ಮಾಡು ಅಂತ. ನಿಮಗೆ ಸ್ಪೆಷಲಾಗಿ ಏನು ಬೇಕು ಇವತ್ತು ಸಂಡೇ ಸ್ಪೆಷಲ್?
ಸ್ಪೆಷಲ್ಲು ಕಬಾಬು,
ಕಬಾಬು ಮತ್ತು
ಹಸಿರು ಚಿಕನ್ನು.
ಹಸಿರು ಚಿಕನ್ನು. ಅಂದರೆ ಆಚೆ ಇರೋ ಸತ್ತೆ ಗಿತ್ತೆ ಎಲ್ಲ ಕಿತ್ಕೊಬಂದು ಕಳೆ ಗಿಳೆ ಎಲ್ಲ ರುಬ್ಬಿಟ್ಟು ಚಿಕನ್ ಜೊತೆ ಬೇಯಿಸ್ಬೇಕು.
ಗ್ರೀನ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದು ನೀನು ತಿನ್ನು, ನಾನು greenchiken ಮಾಡ್ಕೊಡು.
ಓ ಫ್ರೆಂಡ್ಸ್, ಏನಂದರೆ ಮಸಾಲೆ, ಹಸಿ ಮಸಾಲೆ ಚಿಕನ್ ಮಾಡಿದೆ, ಮಸಾಲೆನ ಒಗ್ಗರಣೆ ಮಾಡಿ ಮಾಡಿದೆ, ಗ್ರೀನ್ ಚಿಕನ್ ಸಾಂಬಾರು ಮಾಡಿಕೊಡು ಅಂತ ಕೇಳ್ತಿದ್ದೆ. ಸಖತ್ತಾಗಿರ್ತೈತೆ. ಮಾಡಿದ್ದೀನಿ ಸುಮಾರು ಜಮಾನದಲ್ಲಿ ಅಂತ ಹೇಳೋಕ್ಕಾಗಲ್ಲ, ಆಗಾಗ ಮಾಡ್ತಾ ಇರ್ತೀನಿ. ಆದರೆ ಇನ್ನೊಂದ್ಸಲ ಮಾಡೋಣ ಬನ್ನಿ ಫ್ರೆಂಡ್ಸ್. Say happy Sunday.
ಇವತ್ತು ಚಿಕನ್ ಮಾಡಿದ್ರೆ ಹ್ಯಾಪಿ ಸಂಡೇ, ಇಲ್ಲಾಂದ್ರೆ ಸೋ ಸ್ಯಾಡ್ ಸಂಡೇ.
ಇದೆಲ್ಲ ಐಟಮ್ಸ್ ತಂದೈತೆ ಫ್ರೆಂಡ್ಸ್. ಮೊದಲು ನಾವು ಪ್ಲ್ಯಾನ್ ಮಾಡಿದ್ದೆ ಮೊಟ್ಟೆ ಸಾರು ಮಾಡಿಬಿಡೋಣ ಅಂದ್ಬಿಟ್ಟು ತಂತು. ಆಮೇಲೆ ಅಣ್ಣ ಹೋಗ್ಬಿಟ್ಟು ಚಿಕನ್ ತಂದೈತೆ ಸೈಕಲ್ ಗ್ಯಾಪಲ್ಲಿ, ನಮಗೆ ಮೊಟ್ಟೆ ಬೇಡ ಅಂತ. ಅದಕ್ಕೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಟಾಮ್ಸಿ ವೇಟ್ ಅನ್ ಸಿಯಾ, ಸ್ಪೆಷಲ್ ರೆಸಿಪೀಸ್ ಬರುತ್ತೆ ನಿನ್ನ ಕಣ್ಮುಂದೆ friends. Leg piece finally leg piece ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್ ಚಿಕನ್ ತಗೊಂಡಾಗೆಲ್ಲ. ಶಿವ ಏನು ಮಾಡ್ತಿದ್ದೆ ಅಂದ್ರೆ ಇದನ್ನ ಪೀಸ್ ಪೀಸ್ ಹೊಡ್ಸ್ಬಿಡ್ತೈತೆ. ನನ್ಗವಾಗ BP rice ಆಗ್ತೈತೆ. ಏನಿಲ್ಲ, ಚಿಕ್ಕ ವಯಸ್ಸಿಂದ ಅದೊಂದು ಆಸೆ ಫ್ರೆಂಡ್ಸ್, ಈ ಥರ ಲೆಗ್ ಪೀಸ್ ತಿನ್ಬೇಕು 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 ಅಂತ. ಮದುವೆ ಆದ್ಮೇಲೆ ಈಡೇರೈತೆ. ಅದಕ್ಕೆ ತಂದಾಗೆಲ್ಲ ಹಿಂಗೆ ತಗೋಬಾ, ಹಿಂಗೆ ತಿಂತೀನಿ ಹಿಂಗೆ ತಿಂತೀನಿ ಅಂತ ನಾನು ಹೇಳ್ತಾ ಇರ್ತೀನಿ. ಓಕೆ, ಈಗ ನಾವು ಈ ತರಕಾರಿಗಳನ್ನ ಸೈಡ್ ಗಿಡನ. ಇವತ್ತು ಈ ತರಕಾರಿಗಳನ್ನ ಬಲವಂತವಾಗಿ ರುಚಿಯಾಗಿ ಮಾಡಿ ಬಾಯಿಗೆ ತೂಕಿದ್ರು ನುಂಗಕ್ಕಾಗಲ್ಲ, ಚಿಕನ್ ಇರ್ಬೇಕಾದ್ರೆ ಇವುಗಳನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. greenchiken ಸಾಂಬಾರ್ ಫ್ರೆಂಡ್ಸ್ ಮಾಡ್ತೀನಿ. ಈಗ ನಾನು ಮಾಡ್ತೀನಲ್ಲ ಗ್ರೀನ್ ಚಿಕನು, ಇದಕ್ಕೆ ಚಪಾತಿ ಅಂಥವು ಚೆನ್ನಾಗಿರ್ತೈತೆ, ಪರೋಟ ಅಂಥವು. ಆದ್ರೆ ಶಿವ ಕಂಡೀಷನ್ ಹಾಕ್ಬಿಟ್ಟೈತೆ, ಮುದ್ದೆನೇ ಮಾಡು, ನಮಗೆ ತಿಂದಂಗೆ ಆಗ್ತೈತೆ ಅಂತ. ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಚಿಕನ್ ರೆಸಿಪೀಸ್ ಏನೇ ಮಾಡಿದಾಗ ನಾನು ಚಪಾತಿ ಪೂರಿ ಏನೂ ಮಾಡಲ್ಲ. ಯಾಕಂದ್ರೆ ನಮಗೆ ಮುದ್ದೆ ಜೊತೆ nonveg ತಿಂದು ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟೈತೆ. ಬೇರೆ ಏನಾರ ಚಪಾತಿ ಪೂರಿ ಅಂತ ಇಂಥವು ತಿಂದ್ರೆ nonveg ತಿಂದಂಗೆ ಅನ್ಸಲ್ಲ, ಅದೇನಂತ ನಮಗೂ ಅರ್ಥ ಆಗಲ್ಲ. ಗ್ರೀನ್ ಚಿಕನ್ ಮಾಡೋದ್ರಿಂದ ಮಸಾಲೆಗಳು ಇದಕ್ಕೆ ಎಕ್ಸ್ಟ್ರಾ ಏನಿಲ್ಲ ಫ್ರೆಂಡ್ಸ್. ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ, ಖಾರಕ್ಕೆ ಮಸಾಲೆಗೆ ಇಷ್ಟೇ ಹಾಕ್ಬಿಟ್ಟು ಮಾಡ್ತೀನಿ, ಸಖತ್ತಾಗಿರ್ತೈತೆ. ಆದರೆ ಇದನ್ನ ಎನಿ ಟೈಮ್ ಯಾವಾಗಲೂ ಮಾಡ್ಕೊಂಡು ತಿಂದ್ಬಿಟ್ರೆ ಮುಗೀತು ನಮ್ಮ ಕತೆ. ಪ್ರಾಬ್ಲಮ್ ಆಗೇ ಆಗ್ತೈತೆ, ಗ್ಯಾಸ್ಟ್ರಿಕ್ ಅಂಥವು ಇಂಥವು. ಶಿವ ಇವತ್ತು ಬೈಕೆ ಇಟ್ಕೊಂಡು ಕೇಳೈತೆ, ಗ್ರೀನ್ ಚಿಕನ್ನು ಮಾಡಿ ಜಾಸ್ತಿ ದಿನ ಆಯ್ತಲ್ಲ ಅಂತ. ಗಂಡ ಕೇಳಿದ್ಮೇಲೆ ಮಾಡದಿರ ಇರ್ತೀನಿ ಫ್ರೆಂಡ್ಸ್, ಮಾಡೇ ಮಾಡ್ತೀನಿ. ಕೇಳಲಿಲ್ಲ ಅಂದ್ರೇನೆ ಅದು ಮಾಡಿ ಇದು ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ತಿನ್ನು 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 ಅಂತ ಬಲವಂತ ತಿನ್ನಿಸ್ತೀನಿ. ಇನ್ನು ಬಾಯಿ ಬಿಟ್ಟು ಕೇಳ್ಬಿಟ್ರೆ ಮುಗ್ದೇ ಹೋಯ್ತು ಶಿವ ಕತೆ. ಈಗ ತಂದಿರೋದು 3/4 ಕೆಜಿ ಚಿಕನ್ ಅಲ್ಲ ಫ್ರೆಂಡ್ಸ್. ಈಗ 4 ಗಂಟೆ ಟೈಮು, ಸಂಜೆ ಟೈಮೇ ತರ್ತೈತೆ ಇತ್ತೀಚೆಗೆ nonveg, ಬೇಗ ಖಾಲಿ ಆಗಲ್ಲ, ಬೇಗ ತರಂದ್ರು ತರಲ್ಲ. ಅದಕ್ಕೆ ನಾನು ಸಾಂಬಾರು ಮಾಡಿದ್ರೆ ಮಿಕ್ಕೋಗ್ತೈತೆ, ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಅದೇ ಬೇಡ ನಮಗೆ, ಅದೆಲ್ಲ ಸುಮ್ಮನೆ ಹೊಟ್ಟೆ ಪ್ರಾಬ್ಲಮ್ ಆಗ್ತೈತೆ. ಕಬಾಬ್ ಮಾಡಿಬಿಟ್ರೆ 2 ಕೆಜಿ ಇದ್ರೂ ಖಾಲಿ ಆಗ್ತೈತೆ ಫ್ರೆಂಡ್ಸ್, ಅಷ್ಟು ಇಷ್ಟ ನಮಗೆ. ಅದರಲ್ಲಿ ಅರ್ಧ ಕಬಾಬ್ ಮಾಡಿಬಿಟ್ಟು ಅರ್ಧ ಸಾರು ಮಾಡ್ತೀನಿ, ಎರಡು ಬ್ಯಾಲೆನ್ಸಾಗಿ ಖಾಲಿ ಮಾಡ್ತೀನಿ. ತಿನ್ನೋದು ಖಾಲಿ ಮಾಡೋದು, ತಿನ್ನೋದು ಖಾಲಿ ಮಾಡೋದು. ಓಕೆ ಫ್ರೆಂಡ್ಸ್, ಚಿಕನ್ ಕಬಾಬು ಯಾವಾಗಲೂ ತಿಂದು ತಿಂದು ಬೋರ್ ಆಗೈತೆ ನನಗೆ. chikenpakoda ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮೊದಲು ನಾವು ಗ್ರೈಂಡ್ ಮಾಡ್ಕೋಬೇಕಾಗ್ತೈತೆ, ಬ್ರಾಕೆಟಲ್ಲಿ ರುಬ್ಕೋಬೇಕಾಗ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ, ಫುಲ್ ಡೇ ಇಲ್ಲ, ಕಾಲ್ ಡೇ, ಸಂಜೆ 4 ಗಂಟೆ ಆಗ್ಬಿಡ್ತು. ಕಾಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಚಿಕನ್ ಪಕೋಡನು ಚಿಕನ್ ಕಬಾಬ್ ಥರನೇ, ಆದರೆ ಕಬಾಬ್ ಮಸಾಲ ಒಂದು ಹಾಕಲ್ಲ ಅಷ್ಟೇ, ಇನ್ನೆಲ್ಲ ಸೇಮ್ ಮಸಾಲಸ್ನೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಎಲ್ಲಿಟ್ಟೆ ಗಂಡಪ್ಪ? ಓ ಸಾರಿ, ನಾನೇ ಎತ್ಕೊಬಂದೆ, ತಪ್ಪು ತಿಳ್ಕೊಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾರ್ನ್ಫ್ಲೋರು ಆಪ್ಷನಲ್ ಫ್ರೆಂಡ್ಸ್, ನಾನು ಸ್ವಲ್ಪ ಮಸಾಲೆ ಎಲ್ಲ ಮ್ಯಾರಿನೇಟ್ ಆಗೋಕ್ಕೆ ಮಾತ್ರ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು 1 ಸ್ಪೂನು. ನಾನು 1/4 ಕೆಜಿ ಚಿಕನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ದೊಡ್ಡ ಸ್ಪೂನು, ಅದಕ್ಕೆ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು, ಉಪ್ಪು ಇರಲೇಬೇಕು. ಕಬಾಬ್ ಮಸಾಲೆ ಹಾಕೊಂಡ್ರೆ ಉಪ್ಪು ಸ್ವಲ್ಪ ಹಾಕೊಂಡ್ರೆ ಸಾಕು, ಇದಕ್ಕೆ ಉಪ್ಪಿಲ್ವಲ್ಲ, ಕಬಾಬ್ ಮಸಾಲೆ ಹಾಕ್ತೀವಲ್ಲ, ಉಪ್ಪು ರುಚಿಗೆ ತಕ್ಕಷ್ಟೇ ಹಾಕ್ಕೋಬೇಕು, ಜಾಸ್ತಿನೇ. ಗರಂ ಮಸಾಲ ಫ್ರೆಂಡ್ಸ್ 1 ಸ್ಪೂನಷ್ಟು, ಧನಿಯಾ 1 ಸ್ಪೂನು, ಮೊಟ್ಟೆ ಫ್ರೆಂಡ್ಸ್, ಮೊಟ್ಟೆ ಹಾಕ್ದಿರನೂ ಮಾಡ್ಬೋದು, ಕರುಮ್ ಕರುಮ್ ಥರ. ಇದೆಲ್ಲ ಮ್ಯಾರಿನೇಟ್ ಆಗಬೇಕು ಅಂತ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು. ಇವಿಷ್ಟನ್ನು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. chikenpakoda ಫ್ರೆಂಡ್ಸ್, ಇದಕ್ಕೆ ನಿಂಬೆಹಣ್ಣು ರಸ ಹಿಂಗೂ ಹಾಕ್ಕೋಬೋದು. ಎಲ್ಲ ಮಾಡಿದಾದ್ಮೇಲೆ ಅದ್ರ ಮೇಲೆ ಹಿಂಡ್ಕೊಂಡು ತಿಂದ್ರೆ ಅದು ರುಚಿ ಜಾಸ್ತಿ. ಅದಕ್ಕೆ ನಾನು ಇದಕ್ಕೆ ಹಾಕಲ್ಲ. ನೀವು ಕಬಾಬ್ಗೆ ಅಬ್ಸರ್ವ್ ಮಾಡಿ, ನಾನು ಯಾವಾಗಲೂ ಒಂದೊಂದ್ಸಲ ಹಾಕ್ತೀನಿ, ಯಾವಾಗಲೂ ಹಾಕಕ್ಕೆ ಹೋಗಲ್ಲ.
ಓಕೆ, ಇದಕ್ಕೆ ಮಸಾಲೆ ಲೈಟಾಗಿರ್ತೈತೆ. ಮಸಾಲೆ ಇಷ್ಟಪಡ್ದವ್ರೆ ಹಿಡಿದವ್ರಿಗೆ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್ chikenpakoda. ಇದನ್ನು ಮ್ಯಾರಿನೇಟ್ ಹಾಕಿ ಮಾಡಿದ್ದೀನಲ್ಲ, ಕಲಸಿದ್ದೀನಲ್ಲ, ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಚಿಕನ್ ಸಾಂಬಾರು ಆದಮೇಲೆ ಇದನ್ನು ಆಚೆಗೆ ಎತ್ಕೊಳ್ತೀನಿ.
ಕಾಯಿ ಸಾಂಬಾರು ಬೇಕಾ? ಇದು ಬರಲಿ.
ಕಾಯಿ ಐತೆ, ಕಳ್ಸಕ್ಕಿಟ್ಟಿರೋ ಕಾಯಿನ ಚಿಕನ್ ಸಾರ್ಗೆ ಹೋಗ್ಕೊಂತ ಕಪಾಳಕ್ಕೆ ಹೊಡ್ಕೋ ಜೋರಾಗಿ ಹೇಳ್ತೀನಿ.
ಹೊಡ್ಕ.
ಹಂಗೆ ಸುಮ್ಮನೆ ಅನ್ಬಾರ್ದಪ್ಪ, ತಮಾಷೆ ಮಾಡ್ತೀಯ ಲಕ್ಷ್ಮೀದೇವಿ ಜೊತೆ, ನನ್ನ ಫೇವ್ರೆಟ್ ದೇವ್ರ ಜೊತೆ. ನೋಡಿ ಫ್ರೆಂಡ್ಸ್, ಕಳ್ಸಕ್ಕಿಟ್ಟಿರೋ ಕಾಯಿನ ಚಿಕನ್ ಸಾರ್ಗೆ ಹಾಕು ಅಂತೈತೆ. greenchiken ಸಾಂಬಾರ್ಗೆ ಸೋಂಪು ಒಂದು ಸ್ಪೂನು, ಚಕ್ಕೆ ಲವಂಗ ತಗೊಂಡಿದ್ದೀನಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಟೊಮೊಟೊ, ಈರುಳ್ಳಿ ತಗೊಂಡಿದ್ದೀನಿ. ಹಸಿಮೆಣಸಿನಕಾಯಿ ಹಾಕಿರೋದ್ರಿಂದ ಸೋಂಪು ಹಾಕೋತಾ ಇದ್ದೀನಿ, ಜೀರ್ಣ ಆಗಾಗೆ ಸರಿ ಹೋಗುತ್ತೆ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತ. ಕುಕ್ಕರ್ ಇಟ್ಕೊಂಡು ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಸಾಲ ಐಟಮ್ಸು, ಹಸಿಮೆಣಸಿನ್ಕಾಯಿ ಬೇಯಿಸ್ಕೋಬೇಕು, ಬಾಡಿಸ್ಕೋಬೇಕು. ತಟ್ಟೆ ಮುಚ್ಚದೆ ಆರಬಾರ್ದು ಅಂತ ಅಂದ್ಬಿಟ್ಟು ಹಸಿಮೆಣಸಿನ್ಕಾಯಿ ಆರ್ಬರ್ತೈತೆ ಎಣ್ಣೆಗೆ ಹಾಕಿದ್ರೆ, ಹಂಗಾಗಿ. ಆಮೇಲೆ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲ ಬಿಡಿಸ್ಕೊಂಡಿರೋದನ್ನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನಾನ್ ವೆಜ್ಗಳಿಗೆ ಮೆಣಸು ಮಿಸ್ ಮಾಡ್ದೆ ಹಾಕೋಬೇಕು ಫ್ರೆಂಡ್ಸ್, ಒಂದೊಂದ್ಸಲ ನಾನು ಮರ್ತು ಬಿಡ್ತೀನಿ, ಆವಾಗ ಸ್ಮೆಲ್ ಬರಲ್ಲ nonveg ಅಂತ ಹೇಳ್ತಾರೆ. ಆಮೇಲೆ ಇದೆಲ್ಲ ಬಾಡಿಸ್ಕೊಂಡಿದ್ದಾದ್ಮೇಲೆ ಟೊಮೊಟೊ ಹಾಕ್ಬಿಟ್ಟು ಇದು ಚೆನ್ನಾಗಿ ಸಾಫ್ಟ್ ಆಗೋಕ್ಕೆ ಅಂದ್ಬಿಟ್ಟು ತಟ್ಟೆ ಮುಚ್ಚಿದೆ. ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಬಿಟ್ಟಿರ್ತಾರೆ ಸಾಕು, ಇದು ಚೆನ್ನಾಗಿ ಬೆಂದಿರ್ತೈತೆ. ಹಂಗಾಗಿ ಇದನ್ನೊಂದು ಸ್ವಲ್ಪ ಮಿಕ್ಸ್ ಕೊಟ್ಕೊಂಡು ತೆಂಗಿನಕಾಯಿ, ಕೊತ್ತಂಬರಿ, ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇನು ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋದು ಬೇಡ, ಇದೊಂದು ಸ್ವಲ್ಪ ಕೊತ್ತಂಬರಿ ಪುದೀನ ಬಾಡಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಭಾನುವಾರ ವೈಫೈ ಪ್ರಾಬ್ಲಮಿಂದ ವೀಡಿಯೋ ಹಾಕ್ಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಭಾನುವಾರದ ವೀಡಿಯೋ ಇದು. ಒಬ್ರು ಸಬ್ಸ್ಕ್ರೈಬರ್ nonveg ಮಿಸ್ ಮಾಡ್ಕೊಂಡ್ವಿ ಅಂದಿದ್ದಕ್ಕೆ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಇದೆಲ್ಲ ಬಾಡಿಸ್ಕೊಂಡಿದ್ದಾದ್ಮೇಲೆ ಧನಿಯಾ ಪುಡಿನೂ ಹಾಕಿ ಬಾಡಿಸ್ಕೋಬೇಕು, ಅವಾಗ ಗಮ್ ಅಂತ ಅನ್ನುತ್ತೆ ಸಾಂಬಾರು. ಆಮೇಲೆ ಅದು ಮಸಾಲೆನೆಲ್ಲ ಜಾರ್ಗೆ ಹಾಕೊಂಡು ರುಬ್ಬಿಟ್ಕೊಳ್ಳೋದಷ್ಟೇ. ಅದೇ ಕುಕ್ಕರ್ಗೆನೇ ಚಿಕನ್ ಮತ್ತು ಅರಿಶಿನ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಕನ್ ಸಾಂಬಾರುಗಳಿಗೆ ಎಣ್ಣೆ ಬಳಸಲ್ಲ ಫ್ರೆಂಡ್ಸ್, ಫ್ರೈ ಕಬಾಬ್ಗಳಿಗೆ ಮಾತ್ರ. ಒಂದು 5 ನಿಮಿಷ ಚಿಕನ್ನ ಬೇಯಿಸ್ಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡು ಅದಕ್ಕೆ ನೀರು ಎಷ್ಟು ಬೇಕಷ್ಟು ನೋಡಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದಕ್ಕೆ ಬೇಳೆ ಸಾರನ್ನು ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ. ಇಲ್ಲ ಇದೇ ಚಿಕನ್ ಸಾರಿಗೆ ಇದಕ್ಕೆ ಬೇಳೆ ಹಾಕ್ಬಿಟ್ರೆ, ಇಲ್ಲ ಹೆಸರು ಕಾಳು, ಆಲೂಗಡ್ಡೆ ಇವಿಷ್ಟು ಹಾಕಿ ಮಾಡಿದ್ರು ಚೆನ್ನಾಗಿರ್ತೈತೆ. ಇವೆಲ್ಲ ಮಸಾಲೆ ಮಿಕ್ಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ chikenpakoda ರೆಡಿಯಾಗಿತ್ತು, ಅದನ್ನು ಮಾಡ್ಕೊಳ್ಳೋಣ ಅಂತ ಬಂದೆ. ಮ್ಯಾರಿನೇಟ್ ಆಗಿತ್ತು, ಎಣ್ಣೆ ಕಾಯಿಸ್ಕೊಂಡು ಬಿಟ್ಕೊಳ್ಳೋದಷ್ಟೇ. ತುಂಬ ಜನ ಚಿಕನ್ ಕಬಾಬು ತಿನ್ನಬೇಕಾದ್ರೆ ಅದರಲ್ಲಿರೋ ಮಸಾಲೆನೆಲ್ಲ ಕಿತ್ತಿ ಸೈಡ್ಗೆ ಇಡ್ತಾರೆ ಫ್ರೆಂಡ್ಸ್. ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಅವ್ರು ಈ ಥರ ಮಾಡ್ಕೊಬೋದು. ಪಕೋಡ ಥರ ಸಖತ್ತಾಗಿ ಬರುತ್ತೆ, ಒಂಥರ ಕ್ರಿಸ್ಪಿಯಾಗಿ ಡ್ರೈ ಆಗಿರುತ್ತೆ ಚಿಕನ್. ಅದರೊಳಗೆ ಈಗ ಮಾಡೋದ್ರಿಂದ ಇದ್ರೊಳಗೆ ಎಣ್ಣೆನೇ ಇರಲ್ಲ. ನಾವು ಚಿಕನ್ನೆಲ್ಲ ಫ್ರೈ ಮಾಡ್ಕೊಂಡು ಎತ್ಕೊಂಡ್ಮೇಲೆ ಈ ಥರ ಉಲ್ಟಾ ಮಾಡಿ ಮಾಡಿ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಆದರೆ ಪಕೋಡ ಆಗೋಷ್ಟರಲ್ಲೇ ಕುಕ್ಕರು ಚಿಕನ್ದು ಒಂದು ವಿಸಿಲ್ ಬಂತು. ಇದು ನಮ್ಮ ಗ್ರೀನ್ ಚಿಕನ್ ಸಾಂಬಾರು ನಾಟಿ ಸ್ಟೈಲು, ತುಂಬ ರುಚಿಯಾಗಿರ್ತೈತೆ. ಇದಕ್ಕೆ ಗಸಗಸೆ ಹುರ್ಗಡ್ಲೆ ಒಂದು ಹಾಕ್ಕೊಂಡು ರುಬ್ಕೊಬಿಡ್ಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಪಕೋಡನೂ ಬೇಯ್ತಾ ಇತ್ತು. ಅದಕ್ಕೆ ಲಾಸ್ಟಲ್ಲಿ ಕರ್ಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಬರೀ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ಥರ ಫ್ರೈ ಆಗಬೇಕಾದ್ರೆ ಚಿಕನ್ ಒಳಗಡೆ ಹಾಕ್ಕೊಬಿಟ್ರೆ ಇದರ ಕರ್ಬೇವು ಫ್ಲೇವರೆಲ್ಲ ಚಿಕನ್ಗೆ ಹಿಡಿಯುತ್ತೆ, ಸಕ್ಕತ್ತಾಗಿರುತ್ತೆ ತಿನ್ಬೇಕಾದ್ರೆ. ಕರ್ಬೇವು ಸಹ ಹಾಕೊಂಡು ತಿನ್ಬೋದು, ಹಂಗಿರ್ತೈತೆ. ಈ ಥರ ಬೇಯಿಸ್ಕೊಂಡು ಸೈಡಿಗೆ ಎತ್ಕೊಳ್ಳೋದಷ್ಟೇ. ನೋಡಿ ಎಷ್ಟು ಪ್ಲೈನಾಗಿ ಕಾಣಿಸ್ತೈತೆ. ಸಂಜೆ ಟೈಮು ಸ್ನ್ಯಾಕ್ಸ್ಗೆ ತಿನ್ನೋಕ್ಕೆ ಸಕ್ಕತ್ತಾಗಿರ್ತೈತೆ. ಶಿವಾಗಂತೂ ಇದು ಆಲ್ ಟೈಮ್ ಫೇವ್ರೆಟ್ಟು. ಆದರೆ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಮಸಾಲೆ ಹಾಕಿ ಮಾಡ್ತಾಯಿರ್ತೀನಿ. ಆಮೇಲೆ ಫೈನಲಲ್ಲಿ ಉಳ್ದಿದ್ದ ಪೀಸ್ಗಳು, ನನ್ನ ಫೇವ್ರೆಟ್ ಲೆಗ್ ಪೀಸನ್ನು ಬೇಯಿಸೋಕ್ಕಾಗದೆ ಲಾಸ್ಟಲ್ಲಿ ಎತ್ಕೊಂಡು ತಿನ್ಬೋದು ಅಂತ. ಬಿಸಿ ಮುದ್ದೆ, ಪಕೋಡ, ಚಿಕನ್ ಸಾಂಬಾರ್ ರೆಡಿ ಫ್ರೆಂಡ್ಸ್. ತಗೋಪ್ಪ ತಗೋಪ್ಪ, ಬಗ್ಗಕ್ಕಾಗಲ್ಲ, ಏಜಾಗೋಯ್ತು. ನೋಡೋದಾ, ಕೆಳಗೆ ಕುತ್ಕೊಂಡು ತಿನ್ನಬೇಕು. ಆ ಪಕೋಡ ಮೇಲೆ ನಿಂಬೆ ರಸ ಹಾಕೋ, ಸೂಪರಾಗಿರ್ತೈತೆ.
ಗ್ರೀನ್ ಚಿಕನ್ ಚಪಾತಿ.
ಚೆನ್ನಾಯ್ತಾ? ಯಾವಾಗಲೂ ಕೇಳೋದು ಗ್ರೀನ್ ಚಿಕನ್ ಗ್ರೀನ್ ಚಿಕನು. ಸಮಾಧಾನ ಆಯ್ತಾ? ಪಕೋಡ ವಿಸಿಟ್.
ಸೂಪರ್ ಆಗಿದೆ ಪಕೋಡ.
ಕಬಾಬ್ ಚೆನ್ನಾಯ್ತಾ, ಪಕೋಡ ಚೆನ್ನಾಗೈತಾ?
ಪಕೋಡ.
ಅದಕ್ಕೆ ಮಾಡಿದ್ದು. ನಮಗಿನ್ನೂ ಕೆಲಸ ಇದೆ ಫ್ರೆಂಡ್ಸ್. ಅನ್ನಕ್ಕಿಟ್ಟಿದ್ದೀನಿ, ಟಾಮಿಗೆ ಅನ್ನ ಬೇಕು. ಇಲ್ಲಿ ನಮ್ಮ ಲೆಗ್ ಪೀಸ್ ಬೇಯ್ತದೆ. ಇಬ್ಬರು ಲೆಗ್ ಪೀಸ್ನ ಶೇರ್ ಮಾಡ್ಕೊಂಡು ತಿಂದಿದ್ದೀವಿ ಫ್ರೆಂಡ್ಸ್, ಆಸ್ತಿಗಿಂತ ಹುಷಾರಾಗಿ. ಚೆನ್ನಾಗಿತ್ತು ಟಾಮು.
ಏನೋ ಪರವಾಗಿಲ್ಲ, ಸುಮಾರಾಗಿ ಮಾಡಿದ್ದೆ.
ಮಲ್ಕೋಗ್ಲಾ?